ಏನಿವತ್ತು ತಗ್ಗಿಕುಪ್ಪೆಯಲ್ಲಿ ಅಧ್ಯಕ್ಷ ಸ್ಥಾನ ತೆರ ಪಂಚಾಯಿತಿ ಅಧ್ಯ ತೆರವಾಗಿತ್ತು. ಆ ನಿಟ್ಟಿನಲ್ಲಿ ಒಂದು ಚುನಾವಣೆ ನಿಗದಿಯಾದ ಸಮಯದಲ್ಲಿ ಇವತ್ತು ಬಾಲಣ್ಣವರ ನೇತೃತ್ವದಲ್ಲಿ, ಅವರ ಸಹಕಾರದೊಂದಿಗೆ, ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ತಮ್ಮಾಜಿಯವರೆಲ್ಲ ಸಹಕಾರದೊಂದಿಗೆ ಇವತ್ತು ಅವಿರೋಧವಾಗಿ ಇವತ್ತು ನಮ್ಮ ತೇಜಸ್ವಿನಿ ಚಿಕ್ಕರಾಜ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ತೇಜಸ್ವಿನಿ ಚಿಕ್ಕರಾಜ್ ಅವರು ಇವತ್ತು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಇನ್ನು ಉತ್ತಮವಾದ ಕೆಲಸಗಳನ್ನ, ಪಂಚಾಯಿತಿಯಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ. ಯಾಕೆಂದರೆ ತಗ್ಗಿಕುಪ್ಪೆ ಒಂದು ಟೌನ್ ಪಕ್ಕದಲ್ಲಿರೋಂಥ ಪಂಚಾಯಿತಿ, ಒಳ್ಳೆ ಪಂಚಾಯಿತಿ.
ಯಾರು? ಆಯ್ತಪ್ಪ,
ಹಾಗಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ
ನಮಗೆ ಆಯಿತು.
ನಾನು ಕೇಳ್ಕೊಳ್ತೀನಿ.
ಹ್ಞೂ, ಬರ್ತೀವಿ ಇನ್ನೇ.
ಈ ಒಂದು ಸಂತೋಷಕ್ಕೆ ಕಾರಣ ಇವತ್ತು ಪಂಚಾಯಿತಿಯ ಹಣ ಇರಿ ಒಂದು ನಿಮಿಷ.
ಹಾಂ, ಇನ್ನೇನು ಬಂದ್ಬಿಡ್ತೀವಿ. ಹ್ಞೂ.
ಈ ಒಂದು ಪಂಚಾಯಿತಿ ವತಿಯಿಂದ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಇವತ್ತು ಪಂಚಾಯಿತಿ ಎಲ್ಲ ಸದಸ್ಯರುಗಳು ಸಹ ಸಾಮೂಹಿಕವಾಗಿ ಒಂದು ಬೆಂಬಲವನ್ನು ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಪಂಚಾಯಿತಿ ಎಲ್ಲ ಸದಸ್ಯರಿಗೂ ಸಹ ನಾವು ಅಭಿನಂದನೆಯನ್ನು ಸಲ್ಲಿಸಿ ಅವ್ರಿಗೆ ಒಂದು ಉತ್ಪಾದಕ ವಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂದರೆ ಇವತ್ತು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಅಷ್ಟು ಸುಲಭ ಅಲ್ಲ. ಇವತ್ತು ಚಿಕ್ಕರಾಜ್ ಅವ್ರಿಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಬೇಕು ಅಂತೇಳಿ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಸಹ ಧನ್ಯವಾದಗಳು ತಿಳಿಸ್ತೀವಿ. ಇವತ್ತೇನಿದು ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬಾಲಣ್ಣವರು. ಬಾಲಣ್ಣವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸಿ ಮುಗಿಸ್ಕೊಳ್ಳಿಕ್ಕೆ.
ನೀವೇನು ಹೇಳ್ತೀರಿ?
ಸರ್, ಮೊದಲನೇದಾಗಿ ನನ್ನ ನಮ್ಮೂರಿನ ಗ್ರಾಮಸ್ಥರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ನನ್ನ ಕುಟುಂಬದವ್ರಿಗೆ, ಅತ್ತೆ ಮಾವವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಕ್ಕೆ ಕೊಡ್ತೀನಿ. ಆದರೂ ಮುಖ್ಯವಾಗಿ ನಾವು ಮಾಗಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎಚ್ ಸಿ ಬಾಲಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಮ್ಮಾಜಿ ಅಣ್ಣವ್ರಿಗೂ ಧನ್ಯವಾದ, ಕೃಷ್ಣಮೂರ್ತಣ್ಣ, ರಾಮಕೃಷ್ಣಪ್ಪ ಹೆಸರು ಎಲ್ರಿಗೂ ನಾವು ಅಧ್ಯಕ್ಷ ಆಗಬೇಕು ಅಂತ ಎಲ್ಲ ಬೆಂಬಲ ಕೊಟ್ಟಂಥ ಎಲ್ಲ ಸ ವ್ಯಕ್ತಿಗಳಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮುಖ್ಯವಾಗಿ ಇಲ್ಲಿ ಸಾಮಾನ್ಯ ಮಹಿಳೆಗೆ ಇದ್ದಿದ್ದು ಸರ್ ಮೀಸಲಾತಿ ಇದ್ದಿದ್ದು, ಆ ಸ್ಥಾನಕ್ಕೆ ಬಾಲಣ್ಣವರು ನನ್ನ ಪರಿಶಿಷ್ಟ ಜಾತಿ ಮಹಿಳೆನ ಆಯ್ಕೆ ಮಾಡಿದ್ದು ತುಂಬ ಸಂತೋಷ ಆಗ್ತಾಯಿದೆ ಸರ್. ಅವರ ಆ ಇದಕ್ಕೆ ನಾನು ಪೂರ್ತಿ ಪಂಚಾಯತಿಲಿ ಎಲ್ಲ ಸದಸ್ಯರನ್ನು ಒಳಗೊಂಡ್ಕೊಂಡು, ಪಂಚಾಯತಿಲಿ ಏನೇ ಕೆಲಸ ಕಾರ್ಯ ಇದ್ರೂ ಎಲ್ಲರನ್ನೂ ಒಳಗೊಂಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಸರ್.
ಏನು ಅಭಿವೃದ್ಧಿ ಇವಾಗ ಮೇನ್ ಮಾಡಬೇಕು ಅಂತ ನಿಮ್ಮ ಇದು?
ಸರ್, ಇದು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ಕುಡಿಯೋ ನೀರಾಗ್ಬೋದು, ಸ್ವಚ್ಛತೆ ಆಗಿರ್ಬೋದು, ಈ ಖಾತೆಗಳದ್ದು ಸ್ವಲ್ಪ ಸಮಸ್ಯೆ ಆಗ್ತೈತೆ ಸರ್. ಅದೆಲ್ಲ ಸ ಬಗೆಹರಿಸ್ಕೊಂಡು ಹೋಗ್ತೀವಿ ಅಂತ ಇಷ್ಟಪಡ್ತೀನಿ ಸರ್.
ನೀವೇನು?
ಮತ್ತು ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನದ ಚುನಾವಣೆ ಇವತ್ತು ನಡೆದಿದೆ. ಈ ಒಂದು ಚುನಾವಣೆಗೆ ನಮ್ಮನ್ನು, ಅದರಲ್ಲೂ ನಾನು ಬಾಲಣ್ಣವ್ರಿಗಾಗಿ ಸಾಕಷ್ಟು ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ದುಡಿದಂತಹ ವ್ಯಕ್ತಿ. ಆ ಒಂದು ನಿಷ್ಠಾವಂತತನವನ್ನು ಇವತ್ತು ಗೌರವಿಸಿ ಬಾಲಣ್ಣ ನಮಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಡೀ ತಾಲೂಕನ್ನು ಸುತ್ತಿ ಪಕ್ಷ ಕಟ್ಟಿ ಬಾಲಣ್ಣವರ ಗೆಲುವಿಗೆ ನಾನು ಶ್ರಮಪಟ್ಟಿದ್ದೆ.
ಇವತ್ತು ನನಗೇನು ಅನಿಸ್ತಾ ಇದೆ ಅಂದರೆ, ಮಾಗಡಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಾನೊಂದು ಒಂದು ಸಂದೇಶ ಕೊಡಬೇಕು. ಬಾಲಣ್ಣ ಯಾವತ್ತೂ ಕೂಡ ನಿಷ್ಠಾವಂತ ಕಾರ್ಯಕರ್ತರನ್ನು ಕೈ ಬಿಡಲ್ಲ ಅನ್ನೋದು ಇವತ್ತು ಸಾಬೀತಾಗಿದೆ. ಯಾಕೆಂತಂದರೆ ಒಂದು ಸಾಮಾನ್ಯ ಮಹಿಳಾ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಯ ಮಹಿಳೆಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಭಾಳ ಒಂದು ದೊಡ್ಡ ಕೆಲಸ. ಅಂಥದ್ದೊಂದು ದೊಡ್ಡ ಕೆಲಸವನ್ನು ಭಾಳ ಹಗುರವಾಗಿ ಅವಿರೋಧ ಮಾಡಿದ್ದಾರೆ ಅಂತಂದರೆ ಬಾಲಣ್ಣವರ ಅವರ ಶಕ್ತಿ, ಅವರ ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಇದರಲ್ಲೇ ತೋರಿಸ್ತದೆ. ಯಾರು ಇವತ್ತು ದುಡಿತಾರೆ, ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದಾದ್ರೂ ರೂಪದಲ್ಲಿ ಅಧಿಕಾರಗಳನ್ನು, ಸ್ಥಾನಮಾನಗಳನ್ನ ಬಾಲಣ್ಣ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಸಂದೇಶವನ್ನು ಇವತ್ತು ಮಾಗಡಿ ಜನತೆಗೆ ಇವತ್ತು ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡೋದಕ್ಕೆ ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪಕ್ಷದ ಒಂದು ಮುಖಂಡರಾಗಿರ್ತಕ್ಕಂತಹ ಮಾಜಿ ಸಂಸದರು ಮತ್ತು ಬಮೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅಣ್ಣ ಇರ್ಬೋದು, ಬಾಲಣ್ಣ ಇರ್ಬೋದು, ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ತಮ್ಮಜಣ್ಣ ಇರ್ಬೋದು, ಮತ್ತು ನಮ್ಮ ಟ್ರಬಲ್ ಶೂಟರ್ ಅಂತಲೇ ಹೇಳ್ಬೋದು ನಮ್ಮ ಕೃಷ್ಣಮೂರ್ತಣ್ಣ ಕೃ ಕೃಷ್ಣಮೂರ್ತಣ್ಣ ಅವರು, ಮತ್ತು ರಾಮಕೃಷ್ಣಣ್ಣ ಅವರು, ಮತ್ತು ನಮ್ಮ ಚಂದ್ರೇಗೌಡರು ಅವರು, ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಸೇರಿಕೊಂಡು ನಮಗೆ ಸಹವರ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಬಾಲಕೃಷ್ಣ ಅಣ್ಣ ಅವರ ಮಾರ್ಗದರ್ಶನದಲ್ಲಿ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ ಸರ್.
ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದಾರೆ ಇವತ್ತು ಬಾಲಣ್ಣವರು.
ಆಮೇಲೆ ಬಾಲಣ್ಣನ ನಮ್ದವ್ರಿಗೆ ಏನು ನೋಡಲ್ಲ, ಎಲ್ಲರೂ ಸರಿ ಸಮಾನವಾಗಿ ಅಧಿಕಾರ ಕೊಟ್ಕೊಂಬಂದ್ರೆ ಬಾಲಣ್ಣ.
ಎಲ್ಲರಿಗೂ ಸಾಮಾಜಿಕ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ.
ನಾನು ಕಂಡ್ರೆ ಮತ್ಕೆ ಸರಿ ಸಮಾನವಾಗಿ ಅವ್ರು ಅವ್ರು ಇವರು ಇವರು ಅಂತ ಹಿಂಗಡ್ಸೇ ಇಲ್ಲ. ಯಾರವ್ರು ನಂಬಿಕೆ ಮಾಡಿದಾರೋ ಅಂಥವ್ರಿಗೆ ಸರಿ ಸಮಾನ ಅಧಿಕಾರ ಕೊಟ್ಟಿರೋದು ಬಾಲಣ್ಣ. ಸರಿ.
ಮೊದಲನೇದಾಗಿ ಇವತ್ತು ನಮ್ಮ ಊರಿನ ತಗ್ಗಿಕುಪ್ಪೆ ಗ್ರಾಮದ ಪಂಚಾಯಿತಿಯ ಒಂದು ಅಧ್ಯಕ್ಷ ಹುದ್ದೆ ಖಾಲಿದ್ದಕ್ಕೆ ಎಲ್ಲ ಪಂಚಾಯತಿ ಸದಸ್ಯರು ಇನಾನಿಮಸ್ ಆಗಿ ತೇಜಸ್ವಿ ಚಿಕ್ಕರಾಜ್ ಅವ್ರನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ಪ್ರ ಇಷ್ಟಪಡ್ತೀನಿ.
ಚಿಕ್ಕರಾಜ್
ಹಾಗೆ ಜೊತೆಗೆ ಇವತ್ತು ನಾವು ಬಾಲ್ಕು ನಮ್ಮ ಶಾಸಕರು ಎಮ್ ಎಲ್ ಎ ಅವ್ರನ್ನ ನಾವು ಈ ಸಂದರ್ಭದೊಳಗೆ ಚಿಕ್ಕರಾಜ್ ಅವ್ರು ಏನು ಹೇಳಿದ್ರು, ಕೃಷ್ಣಮೂರ್ತಿ ಅವ್ರು ಏನು ಹೇಳಿದ್ರು, ಹಾಗೆ ನಿಷ್ಠಾವಂತರಿಗೆ ಒಂದು ಅವಕಾಶನ ಕೊಡೋದ್ರಾಗೆ ಮೊದಲನೇ ವ್ಯಕ್ತಿ, ಅವ್ರನ್ನ ಕಾಪಾ ಬೆಳೆಸೋದ್ರಾಗೆ ಮತ್ತು ಅವ್ರಿಗೆ ಸಹಕಾರ ಕೊಡೋದ್ರಾಗೆ ಅದೇ ರೀತಿ ಮಾಡಿದ್ದಾರೆ. ಅವ್ರಿಗೂ ಸಹ ಕೃತಜ್ಞತೆ ಸಲ್ಲಿಸ್ತೀವಿ. ಹಾಗೆ ಜೊತೆಯೊಳಗೆ ನಮ್ಮ ಕೃಷ್ಣಮೂರ್ತಿಯವ್ರ ಪಾತ್ರವನ್ನು ಭಾಳ ಓಡಾಡಿದ್ದಾರೆ.
ಹೆಚ್ಚಿನದ್ದು.
ಎಲ್ಲದಕ್ಕಿಂತ ಜಾಸ್ತಿಯಾಗಿ ನಮ್ಮ ಹುಡುಗರು ಪಂಚಾಯತಿ ಎಲ್ಲ ನಮ್ಮ ಬೈಚಾಪುರ ಇರ್ಬೋದು, ಬ್ಯಾಲ್ಕೆರೆ ಇರ್ಬೋದು, ತಗ್ಗಿಕುಪ್ಪೆ ಇರ್ಬೋದು, ಎಲ್ಲರಿಗೂ ಸಹಕರಿಸಿದ್ದಾರೆ. ನಮ್ಮ ಬೈರಣ್ಣವ್ರಿಗೂ ಈ ಸಂದರ್ಭದೊಳಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಇವತ್ತು ಸಾಮಾನ್ಯವಾಗಿ ಇದ್ದಿದ್ದಂಥದನ್ನ ನನಗೆ ಅಮ್ಮ ತೇಜಸ್ವಿನಿ ಚೆನ್ನಾಗಿ ಹೇಳಿದ್ಲು. ಸಾಮಾನ್ಯ ಕ್ಷೇತ್ರನ ಇವತ್ತು ನನಗೆ ಮಾಡಿರೋದು ಅದ್ರ ಗೌರವ ಕಾಪಾಡ್ಕೋಬೇಕು ಅನ್ನೋದನ್ನ. ಸಾಮಾನ್ಯದವ್ರಿಗೆ ಬರೋದೇ ಭಾಳ ಕಮ್ಮಿ. ಬಟ್ ಎಲ್ಲೋ ಒಂದು ಕಡೆ ನಮಗೆ ತುಂಬ ಸಂತೋಷ ಏನಂದರೆ, ಇವತ್ತು ಸಾಮಾನ್ಯ ಅಲ್ಲಿ ರಿಸರ್ವೇಷನ್ ರಿಸರ್ವೇಷನ್ನಲ್ಲಿ ಆರ್ಥಿಕ ಯಾಕೆ ರಿಸರ್ವೇಷನ್ ಮಾಡಿರೋದು? ಆರ್ಥಿಕವಾಗಿ ಹಿಂದುಳಿದಂಥವ್ರನ್ನ ಚೈತನ್ಯ ತುಂಬಬೇಕು, ಅವ್ರಿಗೆಲ್ಲ ಸಮಗ್ರ ಅಭಿವೃದ್ಧಿಗೊಳ್ಬೇಕು ಅಂತ ಆ ಒಂದು ಅವಕಾಶ ಅಮ್ಮನಿಗೆ ಸಿಕ್ಕಿರೋದ್ರಿಂದ ಆದಷ್ಟು ಈ ಬಡವರಿಗೆ ಒಂದು ಜಾತೀಯತೆ ಅನ್ನೋದನ್ನ ಹೋಗ್ಲಾಡ್ಸೋಕ್ಕೂ ಪ್ರಯತ್ನ ಮಾಡಲಿ ಅಮ್ಮ.
ನಾವೆಲ್ಲರೂ ಅಷ್ಟೇ.
ನಮ್ಮಲ್ಲಿ ಅದ್ರ ಫಸ್ಟ್ ಹೋಗ್ಬೇಕು. ನನಗೂ ಖುಷಿ ಇದೆ, ಯಾಕೆಂದರೆ ಇವತ್ತು ಯೋಗ್ಯರಿದ್ದಾಳೆ, ಎಜುಕೇಟೆಡ್ ಇದ್ದಾಳೆ, ಜೊತೆಗೆ ಬೇರೆಯವರು ಅಂತ ಅದಕ್ಕಿಂತ ಸ್ವಲ್ಪ ಉತ್ತಮರಿದ್ದರೆ ಮಾಡೋರನ್ನ ಬೇರೆ ಇವತ್ತು. ಆಮೇಲೆ ಸಂಘಟನೆಯೊಳಗೂ ಚಿಕ್ಕರಾಜ ಪಾತ್ರ ಬ್ಯಾಲ್ಕೆರೆ ಚೆನ್ನಾಗಿದೆ, ಪಕ್ಷಕ್ಕೋಸ್ಕರ ಭಾಳ ಶ್ರಮಿಸ್ತಾರೆ, ಸಂಘಟನೆ ಮಾಡ್ತಾರೆ. ಅದನ್ನೆಲ್ಲ ದೃಷ್ಟಿ ಇಟ್ಕೊಂಡು ಬಾಲಕೃಷ್ಣ ಅವ್ರು ಮಾಡಿದ್ದಾರೆ. ನಾನು ಹೇಳೋದು, ಇವತ್ತು ಸಾಮಾನ್ಯ ವ್ಯಕ್ತಿಯಾಗಿ ನೀನು ಕೆಲಸ ಮಾಡು ಅಂತ ಹೇಳ್ತೀನಿ ಅಂತ ಅವರೇ ಹೇಳಿದ್ದಾರೆ. ಪಂಚಾಯತಿಲಿ ಮಾಡೋಂಥ ಕೆಲಸಗಳು ಸಾಕಷ್ಟು ಇರ್ತವೆ, ಮಾಡಲಿ ಅಂತ ಅವ್ರಿಗೂ ಆಶೀರ್ವದಿಸ್ತಾ ನಮ್ಮ ಸಹಕಾರನೂ ಇವ್ರು ಯಾವಾಗ ಸದಾ ಇರುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ. ಮುಖ್ಯ.
ಅಣ್ಣ ಎಲ್ಲ ಇತ್ತ ನೋಡಿ, ಎಲ್ಲಾರು ಇತ್ತ ನೋಡಿ.
ಅದೇನೋ ಫೋಟೋ ತೆಗಿತಾರೆ ಬಿಡ್ರ ಮರಿಲಿ.